ಎಸ್, ಇನ್ನು ಮುಖ್ಯಮಂತ್ರಿಗಳ ಭೇಟಿಯ ಬಗ್ಗೆ ರೆಬಲ್ ಟೀಮ್ ಕ್ಯಾಪ್ಟನ್ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಸಿಎಂ ಬಳಿ ನಮ್ಮ ಜಿಲ್ಲೆಯ ಸಮಸ್ಯೆಯನ್ನ ಹೇಳಿದ್ದೇನೆ ಅಂತ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ಹೇಳಿದ್ದಾರೆ. ಹೌದು, ಸುಮಾರು ಹದಿನೈದು ನಿಮಿಷಗಳ ಕಾಲ ಸಿಎಂ ಅವರ ಜೊತೆ ಮಾತನಾಡಿದ್ದೇನೆ. ನಮ್ಮ ಮನವಿಗೆ ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ನಾವು ಪ್ರಸ್ತುತ ರಾಜಕಾರಣದ ಬಗ್ಗೆ ಅಲ್ಲಿ ಚರ್ಚೆಯನ್ನ ಮಾಡಿದ್ದೇವೆ, ಈ ಕುರಿತು ಚರ್ಚಿಸಲು ತೀರ್ಮಾನಿಸಿದ್ದೇವೆ ಅಂತ ಹೇಳಿದ್ದಾರೆ. ಆದ್ರೆ ಕೆಲವರು ಹಳೆಯ ಪಕ್ಷ ವಿರೋಧಿ ವಿಷಯಗಳನ್ನ ಪ್ರಸ್ತಾಪಿಸಿದ್ರು. ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಗಟ್ಟಿಗೊಳಿಸುವುದೇ ನಮ್ಮ ಹಾಗೂ ನಮ್ಮ ತಂಡದ ಉದ್ದೇಶ. ಇದನ್ನೇ ನಾವು ಸಿಎಂ ಮತ್ತು ಡಿಸಿಎಂ ಬಳಿ ಪ್ರಸ್ತಾಪವನ್ನ ಮಾಡಿದ್ದೇವೆ. ಸಂಪೂರ್ಣ ವಿಚಾರವನ್ನ ನಾನಿನ್ನೂ ಖರ್ಗೆ ಅವರನ್ನ ತಿಳಿಸಿಲ್ಲ. ಜಿಲ್ಲೆಯಲ್ಲಿ ತೊಂದರೆ ಆಗ್ತಿದೆ ಅಂತ ಸೂಕ್ಷ್ಮವಾಗಿ ತಿಳಿಸಿದ್ದೇನೆ. ಗುಲ್ಬರ್ಗಾದಲ್ಲಿ ಡಿ ಕೆ ಹಾಗೂ ಪ್ರಿಯಾಂಕ್ ಖರ್ಗೆ ಬಳಿಯೂ ಕೂಡ ಮಾತನಾಡಿದ್ದೇನೆ. ಕೆಪಿಸಿಸಿ ಅಧ್ಯಕ್ಷರು ಕಾಯಲು ಹೇಳಿದ್ದಾರೆ, ಕಾಯ್ತೀವಿ, ನಮ್ಮ ಅಧ್ಯಕ್ಷರ ಮೇಲೆ ನಮಗೆ ನಂಬಿಕೆ ಇದೆ ಅಂತ ಉತ್ತರ ಕರ್ನಾಟಕ ಸುದ್ದಿವಾಹಿನಿಗೆ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿಯನ್ನ ನೀಡಿದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಭಿನ್ನಮತ ಸ್ಫೋಟಗೊಂಡಿದೆ ಬೀದರ್ ಕಾಂಗ್ರೆಸ್ನಲ್ಲಿ ಅನ್ನೋದು ಈಗ ಮೇಲ್ನೋಟಕ್ಕಲ್ಲ, ಇಡೀ ಎಲ್ರಿಗೂ ಗೊತ್ತಾದಂತಹ ವಿಷಯ. ಹಾಗಾಗಿ ಆ ಕಾಂಗ್ರೆಸ್ ಪಕ್ಷದೊಳಗಿನ ಒಳಬೇಗುದಿಯ ವಿಷಯ ಸಿಎಂ, ಡಿಸಿಎಂ ಮತ್ತು ಆ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರ ಮಟ್ಟಕ್ಕೆ ಮುಟ್ಟಿದೆ. ಆದ್ರೆ ಇನ್ನೂ ಕೂಡ ಕಾಯಲು ಹೇಳ್ತಿದ್ದಾರೆ ಅಧ್ಯಕ್ಷರು, ಅದಕ್ಕಾಗಿ ನಾವು ಕಾಯ್ತಾ ಇದ್ದೀವಿ ಅಂತ ಮಾಜಿ ಸಚಿವರು ಎಕ್ಸ್ಕ್ಲೂಸಿವ್ ಆಗಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿಗೆ ಹೇಳಿರುವಂತದ್ದು.
ನಾವು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಕೂಡ ನಮ್ಮ ಜಿಲ್ಲೆ ಬಗ್ಗೆ ಹೇಳೋಣ ಅಂತ ಮೊನ್ನೆ ಅಧಿವೇಶನ ನಡೆದಾಗ ನಾವು ಹೋಗಿದಾಗ ಭಾಳ ಒಳ್ಳೆ ರೀತಿಯಿಂದ ಸುಮಾರು ಹದಿನೈದು ನಿಮಿಷವರೆಗೆ ನಮ್ಮ ಏನು ಡೆಲಿಗೇಷನ್ ಇತ್ತು, ಹದಿನೈದು ನಿಮಿಷವರೆಗೆ ನಮಗೆ ಸಮಯ ಕೊಟ್ಟು ನಮ್ಮೆಲ್ಲ ಕೂಗು ಅವರು ಕೇಳಿ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಯಾವ ರೀತಿ ಬಗೆಹರಿಸಬೇಕು, ಬಗೆಹರಿಸ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ ಅಂತ ಮುಖ್ಯಮಂತ್ರಿಗಳು ಕೂಡ ಹೇಳಿದರು. ಅದೆಲ್ಲ ಹಳೇದೋ ಏನಾಗ್ಬಿಟ್ಟಿದೆ, ನಾವು ಎಲ್ಲ ಡೆಲಿಗೇಷನ್ ತೊಗೊಂಡು ಹೋಗಿದಾಗ ಈಗಿಂದ ಪ್ರಸ್ತುತ ರಾಜಕೀಯ ಏನಿದೆ, ಈಗ ಏನು ನಡೀತಾ ಇದೆ, ನಾವು ಇದ್ರ ಬಗ್ಗೆ ಅಷ್ಟೇ ಮಾತಾಡಬೇಕು, ಇದ್ರ ಬಗ್ಗೆ ಅಷ್ಟೇ ತೀರ್ಮಾನ ಮಾಡಬೇಕು ಅಂತ ನಮ್ದೆಲ್ಲರ ಕಲ್ಪನೆ. ಆದ್ರೆ ಡೆಲಿಗೇಷನ್ದಲ್ಲಿದ್ದವರು ಹಳೆಯದು ಕೂಡ ಯಾವ ರೀತಿ ಹಿಂದೆ ಪಾರ್ಟಿ ಬಗ್ಗೆ ಯಾರು ಪಾರ್ಟಿ ವಿರುದ್ಧವಾಗಿ ಮಾಡಿದರು, ಅವ್ರಿಗೆ ಪಾರ್ಟಿಲಿಂದ ಏನು ತೆಗೆದಿದ್ದರ ಬಗ್ಗೆ ಅದು ಕೂಡ ಪ್ರಸ್ತಾವ ಮಾಡಿದ್ದಾರೆ. ಬಟ್ ಈಗಿನ ಪರಿಸ್ಥಿತಿಯಲ್ಲಿ ಏನಿದೆ, ನಾವು ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಏನು ನಡೀತಾ ಇದೆ, ಇವತ್ತು ಆ ಜ ನಮ್ಮ ಜಿಲ್ಲೆಯಲ್ಲಿ ಇವೆಲ್ಲ ಆಗಬಾರ್ದು, ಎಲ್ಲರೂ ಕೂಡಿ ನಾವು ಹೋಗಬೇಕು, ಪಕ್ಷ ಬಲಿಷ್ಠ ಮಾಡಬೇಕು. ನಮ್ಮೆಲ್ಲರ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಏನಾಗ್ಬಿಟ್ಟಿದೆ ಪರಿಸ್ಥಿತಿ ಅಂದ್ರೆ, ಒಂದು ಕಡೆ ಅವರು, ಒಂದು ಕಡೆ ನಾವು, ಬೇರೆಯವ್ರು ಒಂದು ಕಡೆ ಮಾಡಿ ನಮ್ಮ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಪರಿಸ್ಥಿತಿ ಗಂಭೀರ ಆಗ್ತಾ ಇದೆ. ಇದಕ್ಕೆ ನಮ್ಮ ರಾಜ್ಯದ ಅಧ್ಯಕ್ಷರಿಗೆ ಕೂಡ ನಾವು ಮನವರಿಕೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೀವಿ, ಮುಖ್ಯಮಂತ್ರಿಗಳಿಗೆ ಕೂಡ ಹೇಳಿದ್ದೀವಿ. ಇವತ್ತು ನಮ್ಮ ಸೆಕ್ರೆಟರಿ ಆದಂಥ ಸುರ್ಜಿವಾಲಾ ಸಾಹೇಬರಿಗೆ ಕೂಡ ಹೇಳಿದ್ದೇನೆ. ಕೆಲವು ವಿಚಾರಗಳು ಮಾತ್ರ ನಾನು ಪೂರಾ ಡೀಟೇಲ್ ಆಗಿ ಎ ಐ ಸಿ ಸಿ ಅಧ್ಯಕ್ಷರ ಜೊತೆಯಲ್ಲಿ ನಾನು ಚರ್ಚೆ ಮಾಡಿಲ್ಲ. ಬೀದರ್ ಜಿಲ್ಲೆಯಲ್ಲಿ ಸ್ವಲ್ಪ ಪಕ್ಷ ತೊಂದರೆ ಆಗ್ತಾ ಇದೆ ಅಂತ ಇದಷ್ಟೇ ಸೂಕ್ಷ್ಮವಾಗಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ನಾನು ಹೇಳಿದೆ. ಕೆಲವೊಂದು ಹೇಳಿದಾರೆ, ಡಿ ಕೆ ಶಿವಕುಮಾರ್ ಸಾಹೇಬರು ಹೇಳಿದಾರೆ. ಇವತ್ತು ನಾವು ಏನು ಮಾಡಬೇಕು ನಾವೆಲ್ಲ ಮಾಡ್ತಾ ಇದ್ದೀವಿ. ಪಕ್ಷ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ನೋಡೋಣ. ಯಾಕಂದ್ರೆ ನಾವು ಒಂದು ಜಿಲ್ಲೆಗೆ ಒಂಥರ ನಾವು ಇದು ಮಾಡಿದಾಗ ಬೇರೆ ಬೇರೆ ಜಿಲ್ಲೆಯಲ್ಲಿ ಕೂಡ ಇದ್ರ ಪರಿಣಾಮ ಬೇರೆ ಆಗುತ್ತೆ. ಸ್ವಲ್ಪ ತಾಳಿ. ಮೊನ್ನೆ ಗುಲ್ಬರ್ಗಾಗೆ ಬಂದಾಗ ಕೂಡ ಐ ಬಿಯಲ್ಲಿ ಕೂಡ ಡಿ ಕೆ ಶಿವಕುಮಾರ್ ಜೊತೆಯಲ್ಲಿ ಊಟ ಮಾಡಿ ಅವ್ರ ಜೊತೆಲಿ ಇದ್ರ ಬಗ್ಗೆ ನಾನು ಕೂಡ ಹೇಳಿದೆ ಪ್ರಿಯಾಂಕ್ ಖರ್ಗೆ ಅವರಿಗೂ ಅವರಿಗೂ ಇದು ಹಾಗೆ ಉಳಿತಾ ಇದೆ, ಇದಕ್ಕೆ ಬೇಗನೆ ಮುಗಿಸ್ತಕ್ಕಂಥ ಕೆಲಸ ಮಾಡಿರಿ ಅಂತ. ಆಯಿತು, ಸ್ವಲ್ಪ ತಾಳ್ಮೆ ಇರಿ, ಸ್ವಲ್ಪ ತಾಳ್ಮೆ ಇರಿ ಅಂತ ಮುಖ್ಯ ನಮ್ಮ ಪಾರ್ಟಿ ಅಧ್ಯಕ್ಷರು ಕೂಡ ಹೇಳಿದ್ದಾರೆ.
ಕಾಯ್ತೀರಾ ಅಂದ್ರೆ?
ದಯಮಾಡಿ ನಾವೆಲ್ಲರೂ ಕೂಡಿ ಹೋಗ್ತಕ್ಕಂಥ ವ್ಯವಸ್ಥೆ ನಮ್ಮ ಪಕ್ಷದ ವರಿಷ್ಠರು ನಾವು ಮಾಡ್ತಾರ ಅಂತ ನನಗೆ ನಂಬಿಕೆ ಇದೆ. ಆದಷ್ಟು ಬೇಗನೆ ಈ ಒಂದು ಈಶ್ವರ್ ಖಂಡ್ರೆ ಇರ್ಬೋದು, ನಾನಿರ್ಬೋದು, ರಹೀಮ್ ಖಾನ್ ಇರ್ಬೋದು, ಜಾಬ್ ಶೆಟ್ಟಿಜಿಯವರು ಇರ್ಬೋದು, ಇನ್ನೂ ಅನೇಕ ಜನ ಎಲ್ಲರೂ ಕೂಡ ಒಂದು ಒಳ್ಳೆಯದಾಗ್ತದ ಅಂತ ಆ ನಿ ಆ ಆಶೆಯಲ್ಲಿ ನಾನಿದ್ದೇನೆ.